ಚಪಾತಿ, ರೋಟಿ, ನಾನ್ ಇದಕ್ಕೆಲ್ಲ ಸೂಪರ್ ಆಗಿರುವಂತಹ ಪ್ರೋಟೀನ್ ರಿಚ್ ಕರಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಚೋಲೆ ಪನೀರ್ ಮಾಡೋದಕ್ಕೆ ಮೊದಲಿಗೆ ನಾನು ಅರ್ಧ ಕಪ್ನಷ್ಟು ಕಾಬೂಲ್ ಕಡಲೆನ ರಾತ್ರಿ ನೀರಿನಲ್ಲಿ ಚೆನ್ನಾಗಿ ತೊಳೆದುಬಿಟ್ಟು ನೀರು ಹಾಕಿ ನೆನೆಸಿಟ್ಟಿದ್ದೆ. ಬೆಳಗ್ಗೆಗೆ ಅದು ಆಲ್ಮೋಸ್ಟ್ ಚೆನ್ನಾಗಿ ಡಬಲ್ ಆಗಿದೆ ಕ್ವಾಂಟಿಟಿ. ನೀರನ್ನ ಚೆಲ್ಬಿಟ್ಟು ಬರೀ ಕಡಲೆನ ಮಾತ್ರ ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಇದಕ್ಕೆ ಅರ್ಧ ಸ್ಪೂನಷ್ಟು ಕಾಳುಮೆಣಸು, ಒಂದು ಎರಡರಿಂದ ಮೂರು ಲವಂಗ, ಒಂದು ಇಂಚಷ್ಟು ಚಕ್ಕೆ, ಎರಡು ಹಸಿರು ಏಲಕ್ಕಿ, ಕಪ್ಪು ಏಲಕ್ಕಿ ಇದ್ದರೆ ಅದನ್ನು ಕೂಡ ಒಂದು ಹಾಕೊಳ್ಳಿ. ಒಂದೂವರೆ ಕಪ್ಪಷ್ಟು ನೀರು ಹಾಕ್ತಾ ಇದ್ದೀನಿ. ಒಂದು ಅಥವಾ ಎರಡು ಒಣಮೆಣಸಿನ್ಕಾಯಿ, ಖಾರ ಎಷ್ಟು ಬೇಕು ನೋಡ್ಕೊಂಡು ನೀವು ಹಾಕೋಬೋದು. ಇದು ಗುಂಟೂರು ಮೆಣಸಿನ್ಕಾಯಿ. ಕಡಲೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಒಂದು ಸ್ವಲ್ಪ ಅರಿಶಿನದ ಪುಡಿ, ತುಪ್ಪ ಅಥವಾ ಎಣ್ಣೆ ಯಾವ್ದು ಬೇಕಾದರೂ ಹಾಕ್ಬೋದು, ಒಂದು ಅರ್ಧ ಸ್ಪೂನಷ್ಟು. ಇದನ್ನು ಹಾಕಿಬಿಟ್ಟು ಕುಕ್ಕರ್ ಮುಚ್ಚಿಬಿಟ್ಟು ನಾಲ್ಕರಿಂದ ಐದು ವಿಸಲ್ ಇದು ಕೂಗೋವರೆಗೂ ಇದನ್ನು ಬೇಯಿಸ್ಕೊಂಡ್ರೆ ಸಾಕು. ನಾನು ಅರ್ಧ ಕಪ್ಪು ಕಾಬೂಲ್ ಕಡಲೆ ತೊಗೊಂಡಿದ್ದೆ ನೆನ್ಸೋಕ್ಕೆ ಮುಂಚೆ. ಸೊ ನಾನು ಒನ್ is to three ಲೆಕ್ಕದಲ್ಲಿ ಒಂದೂವರೆ ಕಪ್ಪಷ್ಟು ನೀರು ಹಾಕಿದ್ದೆ. ಎರಡು ಕಪ್ ತನಕನೂ ನೀವು ನೀರನ್ನು ಹಾಕೋಬೋದು. ಒಂದು ದೊಡ್ಡ ಈರುಳ್ಳಿನ ನಾನಿಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೋತಾ ಇದ್ದೀನಿ. ಸಣ್ಣ ಈರುಳ್ಳಿ ತೊಗೊಂಡ್ರೆ ನೀವು ಒಂದು ಎರಡು ಈರುಳ್ಳಿ ತೊಗೊಂಡು ಅದನ್ನು ಸಣ್ಣ ಸಣ್ಣದಾಗೆ ಕಟ್ ಮಾಡ್ಕೋಬೋದು. ಇದರಲ್ಲಿ ಕಾಬೂಲ್ ಕಡಲೆ ಹಾಕಿದ್ದೀನಿ, ಹಾಗೆಯೇ ಪನ್ನೀರ್ ಹಾಕಿರೋದ್ರಿಂದ ಪ್ರೋಟೀನ್ ರಿಚ್ ಕರಿ ಅಂತಲೇ ಹೇಳ್ಬೋದು. ಫ್ಯಾಟ್ ಅಂಶನೂ ಇದೆ, ಇಲ್ಲ ಅಂತಿಲ್ಲ, ಬಟ್ ಪ್ರೋಟೀನು ಒಳ್ಳೆ ಪ್ರಮಾಣದಲ್ಲಿ ನಮ್ಮ ದೇಹಕ್ಕೆ ಸೇರುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಖಾರ ನೋಡಿಕೊಂಡು ನೀವು ಜಾಸ್ತಿ ಖಾರ ತಿನ್ನೋರು ಒಣಮೆಣ್ಸಿನ್ಕಾಯಿ, ಲವಂಗ ಇವೆಲ್ಲ ಸ್ವಲ್ಪ ಜಾಸ್ತಿ ಹಾಕೋಬೋದು. ಈರುಳ್ಳಿನ ಹೆಚ್ಚಿಬಿಟ್ಟು ನಾನೀಗ ಇದನ್ನು ಒಂದು ಬಟ್ಲಿಗೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಇದಕ್ಕೆ ನಾನು ನಾಲ್ಕು ಟೊಮೆಟೊನ ಬಳಸ್ತಾ ಇದ್ದೀನಿ. ಸುಮಾರಾಗಿ ಮೀಡಿಯಮ್ ಸೈಜ್ದು ಟೊಮೆಟೊ, ತುಂಬ ಏನು ದೊಡ್ಡದಿಲ್ಲ. ದೊಡ್ಡದಾದರೆ ಎರಡರಿಂದ ಮೂರು ಹಾಕೊಳ್ಳಿ, ಎರಡು ಹಾಕ್ಕೊಳ್ಳಿ ಸಾಕು. ಇದು ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಇರೋದ್ರಿಂದ ನಾಲ್ಕು ಟೊಮೆಟೊ ತೊಗೊಂಡಿದ್ದೀನಿ. ಇದನ್ನು ನಾಲ್ಕು ಭಾಗ ಮಾಡು ಸಾರಿ ನಾಲ್ಕು ಭಾಗ ಮಾಡಿ ಮಿಕ್ಸರ್ಗೆ ಹಾಕ್ಕೊಂಡು ಇದನ್ನು ಪ್ಯೂರೆ ಥರ ಮಾಡ್ಕೋತಾ ಇದ್ದೀನಿ. ನುಣ್ಣಗೆ ರುಬ್ಕೋಬೇಕು, ನೀರೇನು ಹಾಕೋ ಅವಶ್ಯಕತೆ ಇಲ್ಲ. ಜಸ್ಟ್ ಇದನ್ನು ಟೊಮೆಟೊನ ಹಾಕಿ, ಟೊಮೆಟೊಲ್ಲೇ ಚೆನ್ನಾಗಿ ನೀರಂಶ ಇರೋದ್ರಿಂದ ಟೊಮೆಟೊ ಹಾಕಿ ಚೆನ್ನಾಗಿ ನೈಸಾಗಿ ರುಬ್ಕೊಂಡ್ರೆ ಸಾಕು. ಇವಾಗ ಕುಕ್ಕರು ಕೂಗಿ ಆರಿದೆ. ಸೊ ನಾನು ಅದನ್ನು ಕೆಳಗಿಟ್ಟಿದ್ದೀನಿ. ಪ್ರೆಷರ್ ಇಳಿದ ಮೇಲೆ ನಿಮಗೆ ತೋರಿಸ್ತೀನಿ. ಕಡಲೆ ಚೆನ್ನಾಗಿ ಬೆಂದಿರಬೇಕು. ಅಕಸ್ಮಾತ್ ನಿಮ್ಗೆ ಏನಾದರೂ ಬೆಂದಿಲ್ಲ ಅಂದರೆ ಇನ್ನೊಂದು ಸಲ ಕೂ ಮತ್ತೆ ಇಟ್ಬಿಟ್ಟು ಗ್ಯಾಸ್ ಮೇಲೆ ಇನ್ನೊಂದು ಒಂದು ಸಲ ಅಥವಾ ಎರಡು ಸಲ ನೀವು ಕೂಗಿಸ್ಕೋಬೋದು. ನಾನು ಮೀಡಿಯಮ್ ಊರಿನಲ್ಲಿ ಒಂದು ಮೂರು ನಾಲ್ಕು ಸಲ ಕೂಗಿಸ್ಕೊಂಡಿದ್ದೀನಿ.
ಈಗ ಟೊಮೆಟೊ ಎಲ್ಲ ಮಿಕ್ಸರ್ ಜಾರ್ಗೆ ಹಾಕೋತಾ ಇದ್ದೀನಿ. ಸೊ ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ಈ ಥರ ಪ್ಯೂರೆ ಆದರೆ ಆಯಿತು. ಇದಕ್ಕೆ ಒಂದು ಮಸಾಲೆ ಮಾಡ್ಕೊಳ್ಳೋಣ, ಚೋಲೆ ಪನ್ನೀರ್ಗೆ ಒಂದು ಮಸಾಲೆ. ಅದಕ್ಕೆ ಫಸ್ಟು ಒಂದು ಬಟ್ಲಿಗೆ ನಾನಿಲ್ಲಿ ಅರ್ಧ ಕಪ್ಗಿಂತ ಒಂದು ಸ್ವಲ್ಪ ಕಡಿಮೆ ನೀರು ಹಾಕ್ಕೊಂಡು ಅರ್ಧ ಸ್ಪೂನಷ್ಟು ಅರಿಶಿನದ ಪುಡಿ, ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆಯೇ ಒಂದು ಸ್ಪೂನಷ್ಟು ಜೀರಿಗೆ ಪುಡಿ, ಎರಡು ಸ್ಪೂನಷ್ಟು ಚೋಲೆ ಪೌಡರ್ ಅಂತಲೇ ಸಿಗುತ್ತೆ ನಿಮಗೆ ಮಾರ್ಕೆಟಲ್ಲಿ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಗಂಟಿಲ್ದೇ ಇರೋ ಥರ ಮಿಕ್ಸ್ ಮಾಡ್ಕೋಬೇಕು. ಇದು ಅಚ್ಕಾರದ ಪುಡಿ, ಇದು ಖಾರ ಚೆನ್ನಾಗಿ ಕೊಡುತ್ತೆ, ಹಾಗಾಗಿ ಒಂದೇ ಸ್ಪೂನ್ ಹಾಕಿರೋದು. ಇದು ಕಾಶ್ಮೀರಿ ಚಿಲ್ಲಿ ಅಲ್ಲ, ಕಲರ್ಗೆ ಹಾಕೋದಲ್ಲ, ಖಾರಕ್ಕೇ. ಹಾಗಾಗಿ ನಾನು ಒಂದೇ ಸ್ಪೂನ್ ಹಾಕಿರೋದು. ಖಾರ ಬೇಕು ಅನ್ನೋರು ಜಾಸ್ತಿ ಮಾಡ್ಕೋಬೋದು. ಪನ್ನೀರ್ನ ನಾನಿಲ್ಲಿ ಕ್ಯೂಬ್ಸ್ ಥರ ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇದನ್ನ ಒಂದು ಸ್ವಲ್ಪ ಶಾಲೋ ಫ್ರೈ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಹಾಗೆ ಹಾಕೋಕ್ಕಿಂತ ಶಾಲೋ ಫ್ರೈ ಮಾಡಿ ಹಾಕಿದ್ರೆ ಅದ್ರ ಟೇಸ್ಟು ಚೆನ್ನಾಗಿರುತ್ತೆ, ಕರಿ ಟೇಸ್ಟು. ಸೊ ಹಾಗಾಗಿ ಇದನ್ನು ತವಾ ಬಿಸಿ ಮಾಡಿ ದೋಸೆ ತವಾನ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕಿದ್ರೆ ಸಾಕು, ಜಾಸ್ತಿ ಏನು ಬೇಡ. ಬೇಕು ಅಂದರೆ ನೀವು ಎಣ್ಣೆಯಲ್ಲಿ ಬೇಕಾದ್ರೂ ಫ್ರೈ ಮಾಡ್ಕೋಬೋದು, ಬಟ್ ತುಪ್ಪದಲ್ಲೇ ಘಮ ರುಚಿ ಎಲ್ಲ ಟೇಸ್ಟು ಎಲ್ಲ ಚೆನ್ನಾಗಿರುತ್ತೆ. ಹಾಗಾಗಿ ತುಪ್ಪದಲ್ಲೇ ನಾನು ಇದನ್ನು ಶಾಲೋ ಫ್ರೈ ಮಾಡ್ಕೋತಾ ಇದ್ದೀನಿ. ಎಲ್ಲ ಒಟ್ಟಿಗೆ ಇನ್ನೂರು ಗ್ರಾಮ್ನಷ್ಟು ನಾನು ಇಲ್ಲಿ ಪನ್ನೀರ್ ತೊಗೊಂಡಿರೋದು. ಎಲ್ಲ ಒಟ್ಟಿಗೆ ಹಾಕಿ ತುಂಬ ಏನು ಬ್ರೌನ್ ಕಲರ್ ಬರೋವರೆಗೂ ನೀವೇನು ಇದನ್ನು ಫ್ರೈ ಮಾಡ್ಕೊಳ್ಳೋದು ಬೇಕಿಲ್ಲ, ಜಸ್ಟ್ ಒಂದು ಸ್ವಲ್ಪ ಲೈಟ್ ಕಲರ್ ಬಂದರೆ ಸಾಕು. ಇದಾಗೋಷ್ಟೊತ್ತಿಗೆ ನಾನು ನಿಮಗೆ ಕಡಲೆ ಬೆಂದಿರೋದನ್ನು ತೋರಿಸ್ತೀನಿ. ಕುಕ್ಕರ್ನಲ್ಲಿ ಕುಕ್ಕರು ಆರಿತ್ತು, ಪ್ರೆಷರ್ ಇಳ್ದಿತ್ತು. ಸೊ ನಾನು ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ. ಎರಡು ಬೆರಳು ಮಧ್ಯದಲ್ಲಿ ನೀವು ಕಡಲೆನ ಅಮುಕಿದ್ರೆ ನಿಮಗೆ ಗೊತ್ತಾಗುತ್ತೆ ಬೆಂದಿದೆಯಾ ಅಲ್ವಾ ಅಂತ. ಸೊ ಚೆನ್ನಾಗಿ ಬೆಂದಿದೆ. ಒಂದು ಬಾಣಲಿ ತೊಗೊಂಡು ಅದಕ್ಕೆ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ವಲ್ಪ ಇಂಗು, ನಾವೇನು ಹೆಚ್ಚಿಟ್ಕೊಂಡಿದ್ದೀವಲ್ಲ ಈರುಳ್ಳಿ, ಅದನ್ನು ಹಾಕಿ ಚೆನ್ನಾಗಿ ಮೀಡಿಯಮ್ ಉರಿನಲ್ಲಿ ಹುರ್ಕೋಬೇಕು. ಇದು ವಿಡಿಯೋ ಮಾಡುವಾಗ ಸ್ವಲ್ಪ ಮಿಸ್ ಆಗಿದೆ ಅದು ಎಣ್ಣೆ ಹಾಕಿ ಮಾಡೋದು ಎಡಿಟಿಂಗ್ ಮಾಡುವಾಗ, ಸೊ ಹಾಗಾಗಿ ಅದು ಮಿಸ್ ಆಗಿದೆ. ಇದಕ್ಕೆ ಒಂದು ಎರಡು ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ಳಿ, ಚೆನ್ನಾಗಿರುತ್ತೆ ತಿನ್ನೋದಕ್ಕೂ, ತುಂಬ ಏನು ಖಾರ ಅನಿಸಲ್ಲ. ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ನಾವೇನು ಬಟ್ಲಲ್ಲಿ ಇಟ್ಕೊಂಡಿದ್ವಲ್ಲ ಮಸಾಲೆ ನೀರು, ಅದನ್ನು ಕೂಡ ಹಾಕಿ ಚೆನ್ನಾಗಿ ಒಂದು ಎರಡು ಮೂರು ನಿಮಿಷ ಇದನ್ನು ಫ್ರೈ ಮಾಡಿ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಈ ನೀರಿನ ಅಂಶ ಎಲ್ಲ ಎವಾಪ್ರೇಟ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಬೇಯಿಸ್ಕೊಳ್ಳೋಣ. ನೋಡಿ, ಈಗ ಸ್ವಲ್ಪ ನಿಮಗೆ ಮಸಾಲೆಯಲ್ಲಿ ನೀರಂಶ ಕಡಿಮೆ ಆಗಿರೋದು ಗೊತ್ತಾಗುತ್ತೆ, ಸ್ವಲ್ಪ ಡ್ರೈ ಅನಿಸ್ತಾ ಇದೆ. ಇದನ್ನ ಚೆನ್ನಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾವು ಟೊಮೆಟೊ ಪ್ಯೂರೆ ಹಾಕ್ಕೊಳ್ಳೋಣ.
ಪನೀರ್ ಕೂಡ ರೋಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ ನಾನು, ಅಂದರೆ ಶಾಲೋ ಫ್ರೈ ಮಾಡಿರೋದು ಎತ್ತಿಟ್ಕೊಂಡಿದ್ದೀನಿ. ಸೊ ಎಲ್ಲ ನಾವು ಈ ಥರ ಒಂದು ಮಾಡೋವಾಗಲೇ ಇನ್ನೊಂದು ಮಾಡಿಕೊಂಡ್ರೆ ನಮಗೆ ತುಂಬ ಟೈಮ್ ಏನು ಹಿಡಿಯೋದಿಲ್ಲ. ಟೊಮೆಟೊ ಪ್ಯೂರಿ ಹಾಕೊಂಡ್ಮೇಲೆ ರುಚಿಗೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡ್ರೆ ಸಾಕು. ಯಾಕಂದರೆ ಆಲ್ರೆಡಿ ಕಡಲೆಗೆ ಕೂಡ ನಾವು ಉಪ್ಪು ಹಾಕಿರೋದ್ರಿಂದ ನೋಡ್ಕೊಂಡು ಹಾಕ್ಕೊಳ್ಳಿ. ತುಂಬ ಮೊದಲೇ ಹಾಕಿಬಿಟ್ರೆ ಆಮೇಲೆ ಬರೀ ಉಪ್ಪು ಉಪ್ಪಾದರೆ ಚೆನ್ನಾಗಿರಲ್ಲ. ಕಡಿಮೆ ಆದರೆ ಬೇಕಾದರೆ ಆಮೇಲೆ ಹಾಕೋಬೋದು, ಬಟ್ ಜಾಸ್ತಿ ಆದರೆ ಕಷ್ಟ. ಅಕಸ್ಮಾತ್ ಹತ್ರ ಏನಾದರೂ ನಿಮಗೆ ಉಪ್ಪು ಜಾಸ್ತಿ ಅನಿಸಿದ್ರೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಕೂಡ ನೀವು ಹಾಕ್ಕೋಬೋದು. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚಿಬಿಟ್ಟು ಒಂದು ನಾಲ್ಕೈದು ನಿಮಿಷ ಇದನ್ನು ಬೇಯಿಸ್ಕೊಳ್ಳೋಣ. ಸ್ವಲ್ಪ ಥಿಕ್ನೆಸ್ ಬರಬೇಕು ಕನ್ಸಿಸ್ಟೆನ್ಸಿ, ನೀರಿನಂಶ ಸ್ವಲ್ಪ ಕಡಿಮೆ ಆಗಿ ನೋಡಿ ಸ್ವಲ್ಪ ತಿಕ್ಕಾಗಿ ಕಾಣಿಸುತ್ತೆ ನಿಮಗೆ. ಈಗ ನಾವು ಕುಕ್ಕರ್ನಲ್ಲಿ ಬೇಯಿಸಿಟ್ಕೊಂಡಿರೋ ಕಡಲೆನ ನೀರು ಸಮೇತವಾಗಿಯೇ ಹಾಕಬೇಕು. ಈಗ ಅದಕ್ಕೆ ಎಷ್ಟು ನೀರು ಯೂಸ್ ಮಾಡಿದ್ದೀವೋ ಅಷ್ಟೇ ಸಾಕು ಈ ಕರಿ ಮಾಡೋದಕ್ಕೆ. ಇನ್ನೇನು ಎಕ್ಸ್ಟ್ರಾ ನೀರೇನು ಹಾಕೋ ಅವಶ್ಯಕತೆ ಕೂಡ ಏನಿಲ್ಲ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನನಗೆ ಇದು ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ಸೊ ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನ ಇದಕ್ಕೆ ಹಾಕೋತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಏಳೆಂಟು ನಿಮಿಷ ಇದನ್ನು ಪ್ಲೇಟ್ ಮುಚ್ಚಿಬಿಟ್ಟು ಚೆನ್ನಾಗಿ ಮೀಡಿಯಮ್ ಉರಿನಲ್ಲೇ ಕುದಿಸ್ಕೊಳ್ಳೋಣ. ನೋಡಿ ಇವಾಗ ಚೆನ್ನಾಗಿ ಸ್ವಲ್ಪ ತಿಕ್ಕಾಗಿದೆ, ಹಾಗೆಯೇ ಮಸಾಲೆ ಎಲ್ಲದಕ್ಕೂ ಚೆನ್ನಾಗಿ ಹೊಂದ್ಕೊಂಡಿದೆ. ಈ ಟೈಮ್ನಲ್ಲಿ ನಾವೇನು ಶಾಲೋ ಫ್ರೈ ಮಾಡ್ಕೊಂಡಿದ್ದೀವಲ್ಲ ಪನ್ನೀರು, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ರಿಗೂ ಇಷ್ಟ ಆಗುತ್ತೆ. ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಹಾಗೆಯೇ ನಮಗೆ ಒಳ್ಳೆ ಪ್ರಮಾಣದಲ್ಲಿ ಪ್ರೋಟೀನ್ ಕೂಡ ಸಿಗುತ್ತೆ. ಸೊ ನೀವು ಒಂದ್ಸಲ ಟ್ರೈ ಮಾಡಿ. ಇದಕ್ಕೆ ಸ್ವಲ್ಪ ಥಿಕ್ನೆಸ್ಗೆ ಹಾಗೆ ಟೇಸ್ಟ್ಗೆ ನಾನು ಹಾಲಿನ ಕೆನೆನ ಒಂದು ಎರಡು ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಜಸ್ಟ್ ಮನೇಲೇ ಕಾಯಿಸಿರೋ ಹಾಲನ್ನ ಮೇಲ್ಗಡೆ ಕೆನೆ ಕಟ್ಟುತ್ತಲ್ಲ ಅದನ್ನೇ ಹಾಕ್ಕೊಂಡಿರೋದು. ಅಂಗಡಿದೇನು ಫ್ರೆಶ್ ಮಲಾಯ್ ಏನು ಹಾಕಿಲ್ಲ ನಾನು. ಬೇಕು ಅಂದರೆ ಅಕಸ್ಮಾತ್ ಇದ್ದರೆ ನೀವು ಫ್ರೆಶ್ ಕ್ರೀಮ್ನ ಹಾಕ್ಕೋಬೋದು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಕುದಿಯೋಕ್ಕೆ ಬರ್ತಿದ್ದಂಗೆ ನಾವು ಇದಕ್ಕೆ ಒಂದು ಟೀ ಸ್ಪೂನಷ್ಟು ಕಸೂರಿ ಮೇಥಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕೊನೆಯಲ್ಲಿ ಬೇಕು ಅಂದರೆ ಗರಂ ಮಸಾಲೆ ಹಾಕ್ಕೋಬೋದು. ಅಕಸ್ಮಾತ್ ನಿಮಗೆ ಚೋಲೆ ಪೌಡ್ರ್ ಸಿಕ್ಕಿಲ್ಲ ಅಂದರೆ ಈ ಟೈಮ್ನಲ್ಲಿ ನೀವು ಗರಂ ಮಸಾಲೆ ಹಾಕ್ಬೋದು ಮೇಲ್ಗಡೆ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಿದ್ರೆ ಚೋಲೆ ಪನೀರ್ ರೆಡಿ. ಬಿಸಿ ಬಿಸಿಯಾಗಿ ಚಪಾತಿ ಜೊತೆ ರೋಟಿ ಜೊತೆ ಎಲ್ಲ ನೀವು ನೆಂಚ್ಕೊಂಡು ತಿನ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ಸ್ನಲ್ಲಿ ಹೇಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ, ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಗ್ಯಾಸನ್ನು ಆಫ್ ಮಾಡಿದ್ರೆ ಚೋಲೆ ಪನೀರ್ ರೆಡಿ.